ಬೆಂಗಳೂರು ತನ ಮೆರಿತನ ಕೀರ್ತಿ ರೆಕಾರ್ಡ್ ಗಳಸಪ್ಲೆ ಇದ್ದಿದಿ.
ಅದ್ರ ಬಿಗ್ ಬಾಸ್ ಹೋಯ್ತಾನ್ರಿ.
ಬರೀ ಏನ್ ಮಾಡು, ಜರ ಗುಣ ಚಂದ ಇಡು ನಿನ್ಗೆ. ನಿನ್ ಕೈಯಾಗ ಅದ ಇಲ್ಲ ಲವ್ ರೇಖಾ ನೋಡರಿ, ಬರ್ದಸ್ತ್ ಕಾಣ.
ಮನಿ ತೋರ್ಸ್ ಮಗ, ತೋರ್ಸ್.
ಸದ್ಯ ಲವ್ ಆಗಿ ಹೋಗ್ಯದಲ್ಲ ನಿಂದು.
ಮಂಗಲ.
ಹಣಿ ಹನುಮನ್ ದೇವ್ರದು, ಯದಿ ರಾವಣದು ಗುಣ ಜೋಕ್ಮಾರ್ದವ.
ನಮ್ಮ ಕಡೆ ಸಂಕ್ರಾಂತಿ ಹಬ್ಬ ಮಾಡೋದು ಒಂದು ದಿನ ಹೋಳ್ಗೆ ಮಾಡ್ತಾರೆ, ಅದು ನೆಕ್ಸ್ಟ್ ದಿನ ಕೋಳಿ ಕೊಯ್ತಾರೆ. ಯಾಕಂದ್ರೆ ರುಚಿ ತಿಂದು ತಲೆ ಚಿಟ್ಟು ಹೊಡಿತಲ್ಲ, ಅದ್ರ ಸಂಬಂಧ ಕರಿ ಮಾಡ್ಲತ್ತಾರ. ಅಂದ್ರೆ ಕೋಳಿದು ಕೊಯ್ದಾರ್ರಿ. ರಾಹುಲ್ ನಿನ್ನ ಬಂದಿನಲ್ರಿ ಅವ. ಸೊ ಅವ್ರ ಊರು ಇಲ್ಲಿ ಅದ ಕೆಳಗೆ, ಇದ್ರ ಒಳಗೆ ಹೋದ್ರೆ ಅವ್ರ ಊರು ಬರ್ತದೆ. ಸೊ ಅವ್ರ ಊರಿಗೆ ನಾವು ಊಟ ಮಾಡ್ಲಕ್ ನಡೆದೀವಿ. ಮಾಂಸ ಮಾಡ್ರೆ ಕೋಳಿ ಕೊಯ್ದಾನಂತೆ. ನಾ ತಿಂಬಲ್ಲಲ್ಲ, ನನಗೇನು ಮಾಡ್ಯಾನ ಹೋಗಿ ನೋಡಣ.
ಅವೆಲ್ಲ ಸುಮ್ಮ.
ರಾಹುಲಂದು ಮನಿ ಅದ ನೋಡ್ರಿ ಹೊಸದು ಇದು. ನಿಮ್ಮ ಮನೆ ಬಿ ಹಿಂಗೆ ಅದ?
ಏ, ನಮ್ಮ ಮನಿ ಮ್ಯಾಳಿಗೆ ಮನಿ ಅದ, ಓಲ್ಡ್ ಮಾಡಲ್ ಅದ ನಮ್ದು.
ಅರಗಲ್ದಲ್ಲ, ಅರಗಲ್.
ಅರ್ಗಲ್ದದ.
ನಮ್ಮ ಇದು ನೋಡ್ರಿ, ನಮ್ಮ ಮನೆ ಬಿ ಮಾಳಿಗೆ ಅದ ರೀ. ಒಂದು ಮಿಡಲ್ ಕ್ಲಾಸ್ ಹುಡುಗ ಒಂದು ಒಂದು ಡ್ರೀಮ್ ಇರ್ತರಿ, ಸುಮ್ಮನೆ ಶಿಸ್ತು ಒಂದು ಮನೆ ಕಟ್ಟಬೇಕಂತ.
ಇದು ಮುತ್ಯ, ಆ ಮುತ್ಯ ನಿಮ್
ಹಿಂಗೆ ಇದೇ ರೀತಿ ಇದ್ರು ಸಿಂಪಲ್ ಕಟ್ಟಬೇಕಂತ. ಹಾ, ಬರ್ರಿ ಬರ್ರಿ ಬರ್ರಿ, ಕರೆಕ್ಟ್ ಏರಿಗೆ ಬಂದಿ ಬರ್ರಿ, ಕರೆಕ್ಟ್ ಏರಿಗೆ ಬಂದಿ ಬರ್ರಿ.
ಬರ್ರಿ ಬರ್ರಿ ಅವ್ವ.
ಇವಾಗ ಇಲ್ಲಿ ರಾಹುಲ್ ಮನೆಗೆ ಬರತ್ ಬಂದೆವು. ಹಂಗೆ ಇವ್ರ ಕೈಲಿ ಒಂದು ಪಂಚಾಂಗ ಹೇಳ್ಸ್ಕೊತೇವೆ. ಕರೆಕ್ಟ್.
ಆ ಜೈ ಶ್ರೀರಾಮ್.
ಹಾ.
ಹಾ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈ ತರ ಇಡಿ.
ಇಡು ಬರ್ರಿ, ನಿನ್ ಕೈಲಿಂದ ಒಂದು ಐವತ್ತೊಂದು ರೂಪಾಯಿ.
ನೀವು ಬೆಳಗ್ಗೆ ರೊಕ್ಕ ಹಿಡಿದು ರೊಕ್ಕ ಹೋಯ್ತವ್ರಿ.
ಅದು ಗಿಣಿ ಬರ್ಬೇಕಲ್ಲ, ಪಟ್ ಅಂತ ಬರ್ತದ ಹೊರ.
ಗಿಳಿ ಬರಲ್ಲ, ರೊಕ್ಕ ಬರ್ತದ.
ಇವಾಗ ರಾಹುಲ್ ಮನೆ ಊಟ ಮಾಡ್ಲಕ್ ಬಂದೇವ್ರಿ. ಕರಿ ಬರದ ಬಂದೇವ್, ಹಂಗೆ ಮೊಮ್ಮರ್ ಬಂದಾರ. ನಿಮ್ಮ ಹೆಸರು?
ನನ್ನ ಹೆಸರು ತೊಗರಿ ತಿಪ್ಪ್ಯ.
ಹಾಕುರಿ.
ನಿಮ್ಮ ಹೆಸರಿಂದ
ಇದು ನನಗೇನು ಗೊತ್ತು
ಹೇಳ್ಬೇಕ್ರಿ ನೀವು, ಗಿಳಿ ಬರತ್ರಿ ಏನಾದ್ರಿ ಹೆಸರು ಮಾರಿ ನೋಡಿ ಹೆಸರು ಹೇಳ್ಬೇಕು ಅಂದ್ರೆ ಮತ್ತೆ ನಮ್ದು ಭವಿಷ್ಯ ಹೆಂಗ್ ಹೇಳ್ತೀರಿ ನೀವು?
ಹೇಳ್ತೀರಿ ನಿಮ್ಗೆ?
ಏನದ ಹೆಸರು?
ನಿಮ್ಮ ಹೆಸರು ಗುದ್ಲಿ ಪೂಜೆ ಅದು.
ಆ ಸಲ ನೋಡಪ್ಪ ಪಂಡರಿನಾಥ, ಏನ್ ಲೆಕ್ಕ ಅದ, ಅಣ್ಣನ ಭವಿಷ್ಯ ಹೆಂಗದ, ಏನ್ ಪ್ರಶ್ನೆ ಅದ, ಹೆಸರೇನಂದಿ?
ಹಾ,
ರಾಹುಲ್.
ಯಾರ್ ನೋಡ್ಬೇಕಂತ ಒಬ್ಬ ಪೈಲೆ ಇವನು ಆಮೇಲೆ.
ನಿಂದು ನೋಡ್ಲಿ ಅವಂದು
ಹಾ, ಇಬ್ಬರದು ನೋಡ.
ಪನ್ನಾಸ್ ರೂಪಾಯಿ ಮೂವರು ನೋಡ್ರಿ.
ಹಾ
ಹೆಸರು ಹೇಳಪ್ಪ ಇಲ್ಲಿ.
ರಾಹುಲ್.
ಹಾ, ರಾಹುಲ್ ರಾಹುಲ್ ಫಸ್ಟ್.
ರಾಹುಲ್.
ಹಾ
ರಾಹುಲ್ ಹೆಸರ ಮೇಲೆ ಏನದ ಬರೋಬ್ಬರ ನೋಡು, ಕರೆಕ್ಟ್ ನೋಡು. ಗಿಣಿರಾಮ, ಏನ್ ಪ್ರಶ್ನೆ ಅದ, ಏನ್ ಲೆಕ್ಕ ಅದ, ಅಣ್ಣನ ಮನಸ್ಸಾಗ ಏನ್ ಲೆಕ್ಕ ಅದ, ಬರೋಬ್ಬರ ಹೇಳು. ಬರಬ್ಬರ ಏನ್ ರಾಹುಲ್ ಭವಿಷ್ಯ ಸುಳ್ಳದ ಖರೆ ಅದ? ಪಿಂಟು, ಈಗ ನಿನಗ ದರ್ಗಾ ಹೊಂಟದ, ದರ್ಗಾ.
ಹಾ
ಹ್ಮ್ ಮನ್ಯಾಗ ದರ್ಗಾ ದೇವ್ರಿಗೆ ಬಿ ನಂಬಿದ್ದದ, ಒಂದ್ ತಾಯಿ ಜಗದಂಬ ಆದಿಶಕ್ತಿಗೆ ಬಿ ನಂಬಿದದ.
ಹಾ
ಕ್ಲಿಯರ್ ಜಗದಂಬ ಅವರು.
ರಾಹುಲ್ ಅಂದ್ರ ಮನುಷ್ಯ ನೀ ಭಾರಿ ಠಕ್ ಇದ್ದಿದಿ, ಮಾರಿ ಆಕಳದದ ಗುಣ ಹುರಿದವ ನಿನ್ ಬಲ್ಲಿ ಮನುಷ್ಯ.
ಹಾ
ಹಣಿ ಹನುಮನ್ ದೇವ್ರದು, ಯದಿ ರಾವಣದು ಗುಣ ಜೋಕ್ಮಾರ್ದವ.
ಹ್ಮ್.
ಖರೆ ಅದ ಇಲ್ಲ?
ಹಾ, ಅದ ಅದ.
ಚಾಲಾಕ್ ಇದ್ದಿದ್ದು ಮನುಷ್ಯನಿ.
ಹ್ಮ್.
ಏನ್ ಚಾಲಕಿಲ್ಲ.
ಈಗ ಭಾರಿ ಚಪ್ಪಳ ಅವತಾರ, ಯಾವ್ದನು ಮನಸ್ದಾಗ ಮಾತು ತಾಳಲ್ಲ, ಮಾರಿ ಮುಂದೆ ಮಾತಾಡಪ್ಪಲೆ ಅವತಾರದ.
ಹಾ. ಹ್ಮ್.
ವಯಸ್ಸು ಸಣ್ಣದದ, ಬುದ್ಧಿ ದೊಡ್ಡದದ. ಈಗ ಜೀವನದಾಗ ಇನ್ನ ಮಾಡಿ ಮಾಡಿ ತೋರಿಸ್ಬೇಕು, ರೆಕಾರ್ಡ್ ಗಳಿಸ್ಬೇಕು, ಮಾತಾ ಪಿತಾ ಬಂಧು ಬಳಗದ ಹೆಸರ ಮುಂದೆ ತರಬೇಕೆಂಬುದ ವಿಚಾರ ತಲೆಗದ. ಇನ್ನ ಕೈ ಮೇಲೆ ಗಾಡಿ ಮೋಟರ್ ಖರೀದಿ ಆಗ್ತದ. ಬೆಂಗಳೂರು ಪ್ರವಾಸದಲ್ಲಿ ಒಂದು ಮನುಷ್ಯ ಭಯಂಕರ ಬರೋಬ್ಬರಿ ಈ ಮಾರಿಗೆ ಒಂದು ಭಯಂಕರ ರೈಸ್ ಮನುಷ್ಯ, ಮರ ಪಾಲಿಟಿಕ್ಸ್ ಆಗಲಿ, ರಾಜನೀತಿಕ ಆಗಲಿ, ಫಿಲಿಮಿ ಸ್ಟಾರ್ ಆಗಲಿ, ಅಂತ ಮನುಷ್ಯ ನಿನಗೆ ಫಾಯ್ದೆ ಆಗದ ಟೈಮ್ ಅದ ಈಗ ಮುಂದೆ.
ಹ್ಮ್. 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 ಹ್ಮ್.
ಅದ ಇಲ್ಲ
ಅದ ಅದ.
ಅವ್ರ ಅವರಟ್ನಾಗ್ಲತ್ತ ನೋಡ್ರಿ ಕಡಿಕೆ.
ಬರೀ ಈಗ ಆಗದ ಟೈಮ್ ಬಂದದ. ಬರೀ ಈಗ ಥೋಡೆ ದಿನ ಆಯ್ತು, ಜರ ಮನುಷ್ಯಗೆ ಸಮಾಧಾನ ಇಲ್ಲ.
ಹ್ಮ್.
ಈಗ ಅನ್ ಮಾಡ್ಯಾರ ಮಾಡರಿ ನೋಡರಿ ಅನ್ಕೊಂಡಿನ ಕೆಲಸ ನಿಮ್ಮ ಕೈ ಮೇಲೆ ಆಗದಂತ ಟೈಮ್ಗಳು ಅವ.
ಹ್ಮ್.
ಪರ್ ನಿಮ್ಮ ಕಾಲಾಗ ನೋಡಬೇಕಂದ್ರೆ ಜರ ಮಾನವರ ಗ್ರಹ ಇದ್ದಿನ ಕಡಿಂದು ಒಂದು ಉಂಗುರು ಇಕ್ಕೋಬೇಕು ನಿಮ್ಮ ಕೈಯಾಗ.
ಹ್ಮ್.
ಒಂದು
ಅದು ರೊಕ್ಕ ಕೊಟ್ಟು ತಗೋಬೇಕು.
ಒಂದು ಉಂಗುರು ಕೊಡ್ತೀನಿ ನಿನ್ ಸರಿಯಾಗ.
ಉಂಗುರೆಲ್ಲವಲ್ಲ
ಫ್ರೀನೇ ಕೊಡ್ತೀರಾ?
ಹ್ಮ್
ಖಾಲಿ ಇಷ್ಟು ಹೇಳಿರಲ್ಲ ಸಾಕದ ಮನುಷ್ಯನಿಗೆ
ಫ್ರೀನೇ.
ಫ್ರೀ ಕೊಡ್ತಾರ.
ಮಾತು ಹೇಳಿರ ಸಾಕು.
ಇವಾಗ ನಮ್ ನಮ್ಮ ಇದ್ರ ಫ್ರೀ ಕೊಡ್ತಾರ. ಫ್ರೀ ಕೊಟ್ಟಾಗಿದ್ಮೇಲೆ ನಿಂಗೆ ಏನಾರ ಸಕ್ಸಸ್ ಆಯ್ತು ಅಂದ್ರೆ ಅವಾಗ ಎರಡು ಕೋಳಿ ಕೊಡ್ಬೇಕು ನೀವು ಅವ್ರಿಗೆ.
ಹಾ.
ಹಾ, ಯಾಕಾಗಲ್ಲಕ್ಕ?
ಮುಂಜೆ ಫಿಕ್ಸ್.
ಹಾ, ಮುಂದಿನ ಐತಿ ಇಷ್ಟೇ.
ಮುಂದೆ ಭಾರಿ ಅದ ನಿನ್ನ ಭವಿಷ್ಯ.
ಹಾ.
ತಾಯಿ ಜಗದಂಬದ ಭಕ್ತಿ ಮಾಡು,
ಭವಿಷ್ಯ ಬರ್ರಿ, ನೀವು ಕಳ್ಸ್ಕೊಂಡ್ ಬರ್ರಿ.
ಹಾ.
ಹನುಮಂತ ದೇವರ ಭಕ್ತಿ ಮಾಡು. ಮೂರ್ ಮಾತು ಭಾರಿ ಅವ ನಿಂದು. ಜರ ಕೌಡಿ ಹಾಕಿ ನೋಡದವ, ರೊಕ್ಕ ಬೀಳ್ತಾವ,
ಹಾ ನೋಡ್ರಿ ನೋಡ್ರಿ ನೋಡ್ರಿ. ಏ ರೊಕ್ಕ ತಗೋರಿ, ರೊಕ್ಕ ತಗೋರಿ, ರೊಕ್ಕ ತಗೋರಿ.
ಚೆಕ್ ಚೆಕ್ ತರಮ್ ಚೆಕ್.
ಕೌಡಿ ಹಾಕಿ ನೋಡ್ತಾರ.
ಬೋಲ್ ಭವಾನಿ ಮಾತಾ ಕಿ ಜೈ. ಎಷ್ಟು ಇಲ್ಲ ಅವ್ನ್ ಕೌಡಿ ನೋಡ್ರಿ ಎಷ್ಟೈತಿ ಎಷ್ಟು
ಹೆಸರೇನದ ನಿಂದು? ಅದಕ್ಕೆ ಅದಕ್ಕೆ ಒನ್ ಟೂ ಫಿಫ್ಟಿ ರುಪೀಸ್ ಅದ.
ಹಾ, ಬಿಲ್ಕುಲ್.
ಅಕೋರೆ ಎರಡು ನೂರ ಐವತ್ತು ರೂಪಾಯಿ ಅಂತ ಕೌಡಿ ಹಾಕಿ ನೋಡ್ತಾರಂತ.
ಏನದ ಹೆಸರು ನಿಂದು?
ಲೋಕೇಶ್ ಅದ ನೋಡಿ.
ಲೋಕೇಶ್.
ಲೋಕೇಶ್.
ಸಲ ಪಿಂಟ್ಯಾ ಬೈರಿಯ
ಪಿಂಟ್ಯ ಕಷ್ಟ ರೀ.
ಸಲ ಏನದ ಲೆಕ್ಕ ನೋಡು, ಬರಬ್ಬರ್ ಹೇಳು.
ಪಿಂಟ್ಯ ಬರಬ್ಬರ್ ಹೇಳಿಲ್ಲ ಅಂದ್ರೆ ನಿಮ್ಮ ಮತ್ತೆ
ಸಲ ಬರಬ್ಬರ್ ಹೇಳು.
ನೀನು ಪೂರ ಪಂಜಾಬಿ ಬಿಡಿಸ್ದೆ ಬರಬ್ಬರ್. ಲಿಪ್ಸ್ಟಿಕ್ ಹಚ್ಕೊಂಡಿದೆ ಹೆಂಗೆ ಲಿಪ್ಸ್ಟಿಕ್ ಹಚ್ಕೊಂಡ ನೋಡ್ರಿ. ಮೂರೇ ತೆಗಿತದ. ಏ ಇಲ್ಲ ತಪ್ಪ ಏ ಇಲ್ಲ
ಅಬಾ ಬಾ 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 ಬಾ, ನಿಂದು ಖತರ್ನಾಕ್ ಹೊಂಟದಲ್ಲೋ ಭೈ. ನಿನ್ನ ಹೆಸರೇನಂದಿ?
ಮುಂದೆ ತಿರುಗಿ
ಅರೇ ಬಾಪ್ ರೇ.
ಈಗ
ಈಗ ನೋಡು ಲೋಕೇಶ್, ಮೇಷ ರಾಶಿದ ಮ ಒಂದೇ ನಂಬರ್ ಮನುಷ್ಯ ಇದ್ದಿದ್ದೀನಿ.
ನೋಡಲ್ಲ ನಾ ಆಗ್ಲಿ ಪಾಲ್ತು ಮನುಷ್ಯ ಇದ್ದೆ ರೀ, ನನ್ನ ಕೈಲಿ ಒಂದ್ ಕೆಲಸ.
ಕಾ ನಾ ಹೇಳಿದ್ ಕೇಳಪ್ಪ ನೀ.
ನಾ ಹೇಳದ್ ಕೇಳ್ರಿ ಕೆ ಹಿಂಗ ಅನ್ನ ಮಾಡ್ಲತ್ತೆ ತಿನ್ಲಕ್ ಹೋಗ್ಲತ್ತಿ ಅದು ಹಳಸೋಗ್ಲತ್ತದ ಮಾಡಿದ ಆಗಲ್ಲ ಅಂದ್ರೆ.
ಹಾ.
ದೃಷ್ಟಿ ಹತ್ತದ ನಿನ್ಗ, ಹ್ಮ್ ದೃಷ್ಟಿ ಹತ್ತದ.
ಹಾ ಒಂದ್ ನಂಬರ್ ಒನ್ ಅಂದ್ರಲ್ಲ ಹೀಗೆ
ಈಗ ನಾ ಮುಂದೆ ಏನ್ ಹೇಳ್ತೀನಿ ಕೇಳು.
ಹೇಳ್ರಿ.
ನಿನ್ ರಾಶಿ ನಂಬರ್ ಒನ್ ನಾನು ಪೈಲಾ ನಂಬರ್ ಮನುಷ್ಯ ಇದ್ದಿದಿ ನೀ.
ಅದ ಹ್ಮ್
ಹಿಂಗಿದ್ದಿದಿ ಮನುಷ್ಯ ಅಂದ್ರ ಅಮಾಸಿ ಹುಣ್ಣಿ ಬತ್ತು ಅಂದ್ರ ಪೈಲೆ ಪೇಟ್ ಕಿ ಪೂಜಾ, ಬಾದ್ ಮೇ ಪೀರೋಂ ಕಿ ಪೂಜಾ, ಪೈಲೆ ಪೋಟೋಬಾ ನಂತರ ಇಟ್ಟೋಬಾ. ಹಿಂಗ್ ಮನುಷ್ಯ ಇದ್ದೀನಿ. ಹರ್ದಿದೆ ಹಳ್ಳ ನಿಂತಿದೆ ತೀರ್ತು, ಚಲೆ ಚಾಂದ್ ತಕ್ ನೀ ಶಾಮ್ ತಕ್, ಹಿಂಗ್ ಮನುಷ್ಯ ಇದ್ದಿದಿ. ನಿನ್ಗ ಏನದ ಪುತ್ರ ಗಣಪತಿ ನಿತ್ರ ಹನುಮಂದಿಯವರು ಮಕೊಂಡ್ರ ಕುಂಭಕರ್ಣ, ಮೂರ್ ಬಣ್ಣವ ನಿನ್ ಬಲ್ಲಿ.
ಹೋಗ್ರಿ, ನಿದ್ದೆ ಹೊಂಟಿಲ್ಲ ದಿನ ರಾತ್ರಿ ಒಳಗೆ ನೀವು
ನೀ ಎಲ್ಲಾರ ಭೇದ್ ತಗೋತಿ, ನಿನ್ ಭೇದ್ ಕೊಡವ ಮಗ ಅಲ್ಲ.
ಮಿಂಡ್ರಿ ಅಂತ್ರಿ.
ಹ್ಮ್ ಭಾರಿ ಚಪ್ಪಳ ಟ್ಯಾಲೆಂಟೆಡ್ ಮಂದಿ ಕಡಿಂದು ಭೇದ್ ತೆಕ್ಕೋತನ, ತನ್ ಭೇದ್ ಕೊಡವ ಮಗ ಅಲ್ಲ.
ಚಪ್ಪಲ್ ಮನುಷ್ಯ. ಹಾ, ಕೊಡೋ ಮಗ ಅಲ್ಲ, ಬರಬರದ
ಹ್ಮ್
ಅದರ ಕರೆ ಅದರ ಕರೆ.
ಅದು ಬರಬರದ.
ಯಾರ ಅಂದ್ರ ಪೊಲೀಸ್ ಆಗಲಿ ವಕೀಲ ಆಗಲಿ ಅಂದ್ರ ಹೈ ಹೈ ಕ್ವಾಲಿಟಿ ಹಿಡ್ಕೊಂಡು ಲೋಕಲ್ ಮನುಷ್ಯನ ಬಾಜು ಕೂತ್ರ ಅಂದ್ರೆ ಯಾರು ಕೂಡ ಕೂತಿ ಹೆಂಗ್ ಮಾತಾಡ್ಬೇಕು ಅಂಬ ಟೆಕ್ನಿಕಲ್ ನಾಲೆಜ್
ಹಾ ಹಾ ಎಲ್ಲ ಟ್ಯಾಲೆಂಟ್ ಅದ ಅದು.
ಪಕ್ಕ ಪಕ್ಕ ಪಕ್ಕ.
ಅದ ನಿನ್ ಬಲ್ಲಿ. ಭಯಂಕರ ಬರೋಬರ್ ಕೂತ್ ನಿಂತಲೇ ಮನುಷ್ಯ ಬಿಸ್ನೆಸ್ ಮ್ಯಾನ್ ಆಗ್ಬೇಕು, ದೊಡ್ಡ ವ್ಯಾಪಾರಿ ಮಾಡ್ಬೇಕು, ಕುತ್ತಲ್ಲೇ ರೊಕ್ಕ ಗಳಿಸ್ಬೇಕಂಬುದು ನಿನ್ ತಲೆಯಾಗ ಲೆಕ್ಕ ಅದ ಈಗ ಸದ್ಯ.
ಕುಂತಲ್ಲಿ ನೀವು ಗಳಸತ್ತೀರಲ್ಲ, ನಾವೇ ಗಳಸಂತ್ರಿ ನಿಮ್ಮ ಪೆಲ್ಲ ಪಂಚಾಂಗ ಹೇಳಂತ್ರಿ.
ಹ್ಮ್ ಹಂಗ ಹಂಗ ಹಂಗದ ನಿನ್ ಬುದ್ಧಿ. ಬೆಂಗಳೂರು ತನ ಮೆರಿತನ ಕೀರ್ತಿ ರೆಕಾರ್ಡ್ ಗಳಸಪ್ಲೆ ಇದ್ದಿದಿ.
ಅದ್ರ ಬಿಗ್ ಬಾಸ್ ಹೋಯ್ತಾನ್ರಿ,
ಬರೀ ಏನ್ ಮಾಡು ಜರ ಗುಣ ಚಂದ ಇಡು ನಿನ್ ಜರ.
ನಾ ಬಿಗ್ ಬಾಸ್ ಹೋಯ್ತಲ್ಲ ಹೇಳ್ರಿ.
ಹಾ
ಬಿಗ್ ಬಾಸ್
ಬಿಗ್ ಬಾಸ್ ಹೋಗ್ಬೇಕಲ್ಲ ನಾವ,
ಕೊಡೋದಾರೆ ಬಿಗ್ ಬಾಸ್.
ಗೊತ್ತದ?
ಕೈ ಮಾಡಿ ತೋರ್ಸ್ ಕೈ.
ಹಾ
ಕೈ ಮ್ಯಾಲ ಕೈ ಇಟ್ಟ ಬಣ್ಣದ ಮಾತ್ ಹೇಳಿ ನಕಲಿ ನಡೆದ ಅದು.
ಈಗ ನೋಡು ಅಬ್ಬಾಬ, ಅದೇ ಪ್ರವಾಸ ರೇಖಾ ಅದ ನಿನ್ ಕೈ ಮ್ಯಾಗ, ಪ್ರವಾಸ ರೇಖಾ ಅದ.
ಅಲ್ಲ
ಮತ್ತ ನಿನ್ ಕೈ ಅರೆ ಹೆಣ್ಣಿಂದ ಬಲ ಎಡ ಕೈ, ಗಂಡಸಿಂದ ಬಲ ಕೈ ಇರ್ತದ.
ಹಾ
ಇದು ಹೆಣ್ಣಿನ ಕೈ ಅದಂದ್ರ
ಹಸ್ಬೆಂಡ್ is wife ರೇಖಾ ವರಿ ಅದ. ಮುಂದ ನೀ ಹೆಂಡತಿ ಮಾತು ತೋಲ್ ಕೇಳ್ತಿ ಮುಂದೆ. ಯಾರಿಗ ಅಂಜಾವ ಮಗ ಅಲ್ಲ, ಹೆಂಡತಿಗೆ ಅನ್ಸ್ತಿ ಮುಂದೆ. ಈಗ ಸದ್ಯ ನಿಂದು ಒಂದು ಪ್ರೇಮತಿ ಒಂದು ಲವ್ ಬಿ ನಡ್ದದ, ಲವ್
ನೋಡು
ಏ
ಲವ್ ನಡ್ದದ ಈಗ ಸದ್ಯ. ಲವ್ ಅದ ನಿನ್ ಚಾಲು ಕಾಂಟ್ರಾಕ್ಟ್ ನಡ್ದದ.
ಏಸವ ದಮಸವ
ನಾವು ಮಮ್ಮರೇ ಬುದ್ಧಿ ಇಲ್ದಾಗ ಲವ್ ಮಾ ಎಂಟು ವರ್ಷ ಲವ್ ಮಾಡ್ಲತ್ತಿದ್ದೆವು.
ಹ್ಮ್ ಹ್ಮ್ ಹ್ಮ್
ಈಗ ಅವರು ಆಗ್ಲತ್ತಾರ.
ಹ್ಮ್ ಹ್ಮ್
ಅವರು ಏನ್ ಮಾಡತ್ತಾರ ಅಂದ್ರೆ ಕೈಲಿ ಚಂಬು ಕೊಟ್ಟಾರ ಈಗ ನಮಗ, ಹಿಡ್ಕೊಂಡು ಕೂಡ್ರಿ ಅಂತ.
ಅವ ನಿಮ್ಮ ಅವ ನಿಮ್ ಬಲ ಹೇಳತ್ತಾರವ, ನೀವು ಅವ್ರ ಬಲ ಹೇಳತ್ತಿಲ್ಲ.
ಭಾಗ್ಯಶಾಲಿ ಇದ್ದಿದ್ ಬಕ್ಕಳ್ನಿ, ಗುರುವಿನ ಆಧಾರ ಬಕ್ಕಳದ. ಈಗ ಏನದ ಪೈಲಾ ಪ್ರಶ್ನ, ಪಾಲಿಟಿಕ್ಸ್ದಲ್ಲಿ, ರಾಜಕೀಯದಲ್ಲಿ, ಬಿಸ್ನೆಸ್ದಲ್ಲಿ, ಜಾಬ್ನಲ್ಲಿ ಫಾಯ್ದೆ ಆಗಬೇಕು. ಬೆಂಗಳೂರು ಏರೋಪ್ಲೇನ್ದಾಗ ಬೇರೆ ಟೈಮ್ ಅದ ನಿಂದು.
ಅವಕೋರಿ ಅಪ್ಪ.
ಈಗ ಸದ್ಯ ಏನದ, ನಾಳೆಗೆ ಏನದ, ಸದಿ ಪಂದ್ರ ಪಂದ್ರ ಸೋಳ ಸತ್ರ ಲಿಂದ ಭಾರಿ ಅದ ನಿಂದು.
ಹ್ಮ್
ಈಗ ಸದ್ಯ ಜನವರಿ ಸತ್ರ ಲಿಂದ ಭಾರಿ ಅದ.
ಮೂರೇ ದಿನ, ಖಾಲಿ ಮೂರೇ ದಿನ.
ಹ್ಮ್ ಸತ್ರ ಲಿಂದ ಸ್ಟಾರ್ಟ್ ಆಯ್ತು ಒಂದ
ಹಾ
ಅಲ್ಲೂರಿ ಓಡ್ ಬರ್ತದ ಮ್ಯಾಗ.
ಲಕ್ಷ್ಮಿ ಬರ್ತದ ನಿನ್ ಕೈದಾಗ.
ಹಾ ಮನಿ ಹಿರಿ ಮಗ ನೋಡ್ರವ.
ಹ್ಮ್ ಹಿರಿಯ ಮಗ.
ಏ ಮನಿ ಎದುರೇ ಅದ್ರಿ ಲಕ್ಷ್ಮಿ ಅದ್ರ ಮನಿ ಎದುರು ತುಳಸಿ ಗಿಡ ಅದ,
ಹಾ
ಹ್ಮ್
ತುಳಸಿ ಗಿಡ ತುಳಸಿ ಗಿಡ ಲಕ್ಷ್ಮಿ ಒಂದು.
ಹಾ ಎದರೇ ರಾಧಾ ಕುಂತಾಳ.
ರಾಧಾ ಭಯಂಕರ ರಾಧಾದ ಪ್ರೇಮ್ ನಿನ್ ಮೇಲೆ ಮಕ್ಕಳದ.
ಏ ದಬಾಸಿ
ನೀನಿದ್ದರ ಟಿಸ್ ಟಿಸ್ ಮಾಡ್ಲತ್ತಿದಿ.
ಇಲ್ರಿ ಟಿಸ್ ಟಿಸ್
ಅವ ರುಕ್ಮಿಣಿ
ಪ್ರೇಮ್ ಅದ, ಪ್ರೇಮ್ ಕಲ್ತದ, ಮಾಯಾ ಕಲ್ತದ.
ಅದ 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 ಬೋಲ್
ಅವತಾರ ನಿಂದು ಬರಬರ ಕೃಷ್ಣ ನಪ್ಪಲಿ ಅದ. ರಾಧದ ಮೇಲೆ ಬಿ ನಿನ್ ಮನಸ್ಸದ.
ಮಾಡತ್ತೀನಿ ಹೇಳಂದ್ರೆ ಮಾರಿ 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 ಸಣ್ಣದ್ ಮಾಡ್ರ ನೋಡ್ರಿ, ಮಾರಿ ಹೆಂಗ್ ಮಾಡ್ಯ ನೋಡ್ರಿ.
ಹೇಳ್ರಿ ಹೇಳ್ರಿ ಹೇಳ್ರಿ.
ಈಗ ಬ್ರ ನೀನ್ ಕೈಯಾಗ ಅದ ಇಲ್ಲ ಲವ್ ರೇಖಾ ನೋಡರಿ.
ಮಂದಿ ತೋರ್ಸ್ ಮಗ ತೋರ್ಸ್. ಆ ಕೈದ ರೇಖರ ಅದ ಪೂರ ಕಂಡನೆ ತುಂಬಾಗಿ ನೋಡ್ರಿ ಕೈ ಹಿಡ್ದಮ್ಮ ರೇಖನೇ ಇಲ್ಲ ಅದಕ್ಕೆ.
ಎಮ್ ಅದಲ್ಲ ಕೈಯಾಗ ಜಬರ್ದಸ್ತ್ ಕಾಣ. ಸದ್ಯ ಲವ್ ಆಗಿ ಹೋಗ್ಯದಲ್ಲ ನಿಂದು.
ಮಂಗಲ
ಪರ್ ನೀ ಯಾರಿಗ್ ಯಾರಿಗ್ ಹೇಳವ ಮಗ ಅಲ್ಲ. ನಿನ್ ಲವ್ ಅದ ಗೈಫ್ದಾಗ ಬಂದ್ ಮುಠಿ
ಹೌದ್ರಿ, ನಾವು ಬೆಳೆದವ್ರ ತಕ.
ಆಗ್ಯದ್ರಿ ಆಗ್ಯದ.
ಹಿಂಗದ ಗೈ ಬಂದ್ ಮುಠಿದಾಗದ ನಿನ್ ಪ್ರೇಮ.
ನಾವು ಬೆಳೆಲ್ರಿ, ನಾವು ಬೆಳೆಲ್ರಿ, ನಾವು ಬೆಳೆಲ್ರಿ.
ಏ ನಾವ್ ಹೇಳಿಲ್ರಿ ಇವ ಮಾಡ್ರ ಆಯ್ತದ.
ಇವ್ರು ಇಂಗ್ಲಿಷ್ ಸಾಲಿ ಕಲ್ತಿನವ್ರ ಪೂರಾ ಈ ಒಣೆಗೆ ಈ ಬಾಯಿಯವರು ಏನದ ಈ ಪೂರಾ ಒಣೆಗೆ ಇಂಗ್ಲಿಷ್ ಸಾಲಿ ಕಲ್ತಾರ ಅವ್ರು.
ಇವ್ರ
ಏ ಇದು ಇದು ಮತ್ತೆ ಸರ್ ಇದು ಕೆಲಸ ಭಾರಿ ಇದೆ ನೋಡ್ರಿ ನಿಮ್ದು. ಭಾಳ ಟೈಮ್ ಪಾಸ್ ಐತದ, ಮನ್ಸು ಬರ್ತದ, ಮಜಾ ಮಾಡ್ಕೊಂತ ಹೋಗ್ಬೋದು ನೀವು ಆರಾಮ್.
ಮಸ್ತ್ ಮಜಾ ಅದಾವ.
ಮಜಾ ಅದ ಮಜಾ. ಏ ಪಿಂಟಿ, ಏ ಪಿಂಟು,
ಇಲ್ಲೇ ಪಿಂಟು ಪಿಂಟು
ಇದ್ರೆ ಮಾಡ್ತೇವ್, ಬಲ ಬರ್ಲಾರ್ದನ ಹ್ಯಾಂಗ ಮಾಡ್ತೇವ್.
ಯಾವ ಕಷ್ಟ ಕೈ ಕಷ್ಟ ಕೈ ಕಷ್ಟ ಅಮರ್ ಜರ ಆ ಗಿಣಿ ಈ ಕರಿ, ಆ ಗಿಣಿ ಜರ ರಾಮ ರಾಮ ಅನ್ನೋನ್ರಿ,
ಈಗ ಏ ಸಲ್ರ ಪಿಂಟಿ ಆತವ್ರಿಗೆ.
ಅರೇ ಬೈಟಿಗೆ ರಾರ ರೇ.
ರಾಮ ರಾಮ ಅನ್ನೋನ್ರಿ,
ರಾಮ ರಾಮ
ಮಿಟ್ಟು ರಾಮ್ ರಾಮ್ ಬೋಲ್ ಬೋಲ್, ಜೈ ಶ್ರೀರಾಮ್ ಬೋಲ್.
ರಾಮ ಅಲತ್ತ
ಮಿಟ್ಟು ಜೈ ಶ್ರೀರಾಮ್ ಬೋಲ್ ಬೋಲ್ ಬೋಲ್.
ಅನ್ನೋ ಒಂದ್ ಗಿಟ್ಟಿ ಹೊಡಸ್ತೆ.
ಮಿಟ್ಟು ಬೋಲ್,
ಪಿಟ್ ಪಿಂಟು ಅನ್ನೋಪ್ಪ ಜೈ ಶ್ರೀರಾಮನು.
ಜೈ ಶ್ರೀರಾಮ್ ಬೋಲ್ ಮಿಟ್ಟು. ಹಾ ಹೇಳು.
ಏನ್ ಹೇಳ್ತು?
ರಾಮ್ ರಾಮ್ ರಾಮ್.
ಕುಚ್ ಬಿ.
ಈಗ ಹೋರ್ರಿ. ಹಾ
ಇಲ್ಲಿ ನೋಡ್ರಿ ಇದು ಗಿಣಿ ಪಿಂಟು, ಪಿಂಟು ಲೊಕೇಶನ್
ಅಂದನು ಅಂದನು ಅಂದನು.
ಬೈಲತ್ತರಿ ಇದು, ಬೈಲತ್ತರಿ ಇದು. ನೀನ್ ಅವನ್ ಬಿಡೋಲತ್ತ ಇಲ್ರಿ. ಇದು ಇದ್ರ ಉಗುರವ ನೋಡ್ರಿ, ಕಸಲತ್ತ ಇದ್ರ ಉಗುರು ಚುಚ್ಚಲತ್ತ ಕೈಗೆ.
ಏ ಅಲ್ಲಿ
ನಿಮ್ಮ ನೀವು ಮನಸ್ಸು ಹೊಂಡದಿಲ್ಲ, ಮನಸ್ಸು ಹೊಂಡದಿಲ್ಲ ನಿಮಗೆ.
ಅದೆಲ್ಲ
ಹ್ಮ್ ಅವ್ರ
ಆಯ್ತು ಹೊಟ್ಟೆ ಮಾತು. ನಮ್ಮ ಹುಡುಗಿ ಹೆಸರು ಪಿಂಟು, ನಾ ಕೇಳಿ ಅಂತಿ.
ಹ್ಮ್ ಸುನೀತಾ ಸುನೀತಾ ಅಲ್ಲ.
ಹಾ ಸುನೀತಾ ನಮ್ಮ ಅಮ್ಮರ ಹೆಸರು ಅದ ರೀ, ನಮ್ಮ ಅವನ ಹೆಸರು ಸುನೀತಾ.
ಲಕ್ಷ್ಮಿ ಜಬರ್ದಸ್ತ್
ಇಲ್ಲಿ ನೋಡ್ರಿ ಈ ಮಂದಿ ಟೈಮ್ ಪಾಸ್ ಐತ್ ನೋಡ್ರಿ ಈಗ ಕುಂತಲ್ಲೇ ಒಂದ್
ಜಬರ್ದಸ್ತ್ ಬಿದ್ದಾಳ. ಈಗ ಅವ್ರ ಮನಸ್ದಾಗ ಭಕ್ತಿ ಇಟ್ಟು ಕೂತಾರ ಆಗದಾಗ ಅವ್ರು.
ಈಟ ಚಿತ್ತು ಸಾಲ್ಯಾಗ ಕೇಳಿರ ಅಂದ್ರ ಜರ ಹುಷಾರೈತ್ರಿ. ಇದು ಹೆಂಗಾಗ್ಯದ್ರಿ ಅಂತಂದ್ರ ಪಾಪ ಅವರು ಬಲ ಹೇಳಕ್ ಬಂದ್ರ ಹೊಟ್ಟಿ ತುಂಬಿಸ್ಕೊಳಕ್ ಬಂದ್ರ ಖರೆ ನಮ್ದು ನಗಸ್ಲತ್ತಾರ ನಮ್ಗೆ ಎಲ್ಲರಿಗೆ.
ಇಲ್ಲೇ
ಖುಷಿ ಶಂಕರ.
ಆ ಏನದ ಹೆಸರು ನಿಮ್ದು? ಶಂಕರ್ ಹೆಸರ ಮೇಲ ನೋಡಪ್ಪ ಗಿಣಿರಾಮ, ತಮ್ಮ ಒಂದ್ ಇಪ್ಪತ್ತೊಂದು ರೂಪಾಯಿ ಕೊಟ್ಟನ, ಶಂಕರ್ ಭವಿಷ್ಯ ನೋಡ್ಬಾ.
ಆ ಓಕೆ, ಇದು ಪಿಂಟಿ ಅದ ನೋಡ್ರಿ.
ಪಿಂಡು ಪಂಡ್
ಕೈದಾಗ ಹತ್ತು ರೂಪಾಯಿ ಕೊಟ್ಟಿದ್ದೆವು, ಏನೋ ಇನ್ನೊಂದು ಹತ್ತು ರೂಪಾಯಿ ಇಡು, ಹೊರಗೆ ಬರ್ತೇ ಅಂತ ಅಂತ ಹೇಳ್ತಾರೆ ಅವ್ರು.
ಇನ್ನೊಂದು ಹಾಕಿ ಇಡು. ಬರಲ್ಲ ಹೊಂಟದ ತಮ್ಮ.
ಬರಲ್ಲ, ನೀವು ಕರೆದು ಬರ್ದು ಪಿಂಟೆ ಅಂತೇವ್ ನಾವೇ. ಏ ಪಿಂಟೆ ಬರ್ತಿಲ್ಲ.
ಹಂಡ್ರೆಡ್ ಇದ್ರೆ ಬಿ ನಾ ಚೇಂಜ್ ಕೊಡ್ತಾ.
ಇದ್ದಿಲ್ಲ ಹಂಡ್ರೆಡ್ ಬೇಕು ಅವು ಕೆಲ್ಸಕ್ಕೆ ಖರ್ಚಕ್ ಬೇಕು.
ಏ ಕೊಡುಗೆ ನೀನ್ ಆಗ್ತದಕ್ಕೆ. ಹ್ಮ್ ಇಲ್ಲ ಬಟ್ ಏಟ್ ಕೊಟ್ಟು ಬುಕ್ಳು ಕೊಡು ಅಂತ.
ಈ ಹಳ್ಳಿ ಊರಾಗ ಕ್ಯಾಶ್ ಸಿಗಲ್ಲ ಅಂಬಲ್ಲಿ.
ಅರೇ ರಾಮ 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 ರಾಮ, ಆ, ಭಾರಿ ಅದ ನೋಡು.
ಐದು ರೂಪಾಯಿ ಕೊಟ್ಟು. ಮಾಮ ಮಾಮ ನಿಮ್ಮ ಹೆಸರೇಂದ?
ನಾ ಅಂದಿಲ್ಲ ತೊಗರಿ ತಿಪ್ಪೆ ಅಂತ.
ಇಲ್ಲ, ತೊಗರಿ ತಿಪ್ಪ ಬಿಟ್ಟು ಮಿಂಡ್ರಿ ತಿಪ್ಪ ಹಿಡ್ಕೊಂಡ್ಬಿಡ್ರಿ ನೀವು.
ಅವ್ರ ದರ್ಗಾ ಬಂತೇನು ಅಕೋರಿಗೆ ಬೇರೆ ದರ್ಗಾ ಬರ್ತದೆ ದರ್ಗಾನೇ ಹೊಂಟವ್ ಡಬಲ್.
ಅವ್ ನೀವು ಮತ್ ದರ್ಗಾನೆ ಬರ್ತೇನ್ರಿ ಹೊಸು.
ಭಾರಿ ಅದ ನೋಡ್, ಟೈಮ್ ಚಲೋ ಅದ, ಗುರುವಿನ ಬಲ ಬಂದದ, ನೆಮ್ಸಿನ ಕೆಲಸ ಆಗ್ತದ ಈಗ ಸದ್ಯ.
ಏನಲ್ಲಪ್ಪ, ಏನು ಬೇಡ. ತಿಳ್ಕೊ ಹೇಳ್ತಾರ.
ಫಾಯ್ದೆ ಅದ.
ಹಾ.
ಈಗ ಒಂದು ಹೊಸ ದಂಧೆ ಮಾಡ್ಬೇಕೆಂಬುದು ವಿಚಾರದಾಗ ಸದ್ಯ ನಡೆದಿದಿ. ಇಲ್ಲ ಖರೆ ಅದ ಸುಳ್ಳದ ತಮ್ಮ, ಮಾಡ್ಬೇಕಲ್ಲತ್ತಿದಿ, ಬರಬ್ಬರ ಆಗ್ತದ. ಶಂಕರ್
ಏ ಅಲ್ಲಿ ಕಿಸ್ಬೇಡ ಹೇಳು.
ಅರೆ ಈಗ ಮಾಡಿನ ಕೆಲಸ ಆಗ್ತದ.
ಹಾ.
ಈಗ ಸದ್ಯ ನಿನ್ನ ಕೈ ಮೇಲೆ ಧನ ಪ್ರಾಪ್ತ, ದುಡ್ಡು ಪ್ರಾಪ್ತು. ಈಗ ಸದ್ಯ ಈ ಜನವರಿ ತಿಂಗಳಿಂದ ಇಪ್ಪತ್ತು ತಾರೀಕ್ಲಿಂದ ನಿನ್ ಟೈಮ್ ಚಲೋ ಅದ.
ಹ್ಮ್ ಹ್ಮ್
ಹೆಣ್ಣು ವರ್ಷ, ಗಂಡು ವರ್ಷ, ದುಡ್ಡು ವರ್ಷ. ಈಗ ಸದ್ಯ ಬರೋಬ್ಬರ ಬೊಂಬೈ ಹೈದರಾಬಾದ್ ಪ್ರವಾಸ ನಿನ್ ಕೈ ಮೇಲೆ ಆಗ್ತದ.
ಹ್ಮ್
ನಾ ರೊಕ್ಕ ರೂಪಾಯಿದಲ್ಲಿ ಫಾಯ್ದೆ ಆಗ್ತದ ನೋಡು.
ಏನ್ ಕೈ ನೋಡಿ ಹೇಳ್ರಿ ಜರ.
ಕೈದಾಗ ಅದ ಏನಲ್ಲಿ?
ಏನೇನ್ ಮಾಡ್ತಾನ ಗುಣಗಳು.
ಇಲ್ಲ ಕೈಯಾಗ ಕತ್ರಿ ಅದ, ಕೈ ಬೊಮ್ಮಗುಂಡನ ಅವತಾರ ಅದ.
ಕೈ ನೋಡಿ ಹೇಳ್ರಿ, ಉಗುರ್ ತಕ್ಕೋ.
ಏಕ್ ನಂಬರ್ ಅದ ಎಲ್ಲ ಭವಿಷ್ಯ. ಏಕ್ ದೋನ್ ತೀನ್ ಚಾರ್ ಪಂಚತ್ರ ವರ್ಷ ಔಷಧ ಭಾರಿ ಅದ.
ಹಾ.
ಲಕ್ಷ್ಮಿ ಬರಾಬರ್ ಅದ, ಒಳಗಿಂದೆ ಬಿದ್ದಾಳ ಈಗ ಸದ್ಯ.
ಅಲ್ಲ
ಒಳಗಿಂದದ ಒಳಗಿಂದ ಅದ
ಹಾ ಹಾ
ಒಳಗಿಂದದ ಅಂದ್ರ
ಹಾ ಈಗ ಏನದ ಅವ್ರ ಮನಸ್ಸಿನ ಮೇಲೆ ಅದ, ಕಣ್ಕಣ್ ಬಲ ಪ್ರತಿಯೊಬ್ಬರಿಗೆ ಇರ್ತದ.
ಬಂದ ಬಾಸಿನ ಬಲ ಬಂದದ.
ನಾ ಏನಲ್ಲತ್ತೀನಿ, ಬಿದ್ದಾಳ ಅಂತ ಹೇಳತ್ತೀನಿ ಈಗ ಸದ್ಯ ಲಕ್ಷ್ಮಿ.
ಬಿದ್ದಾಳ.
ಈಗ ಏನದ ಬರಾಬ್ರ ಕುಡ್ಬಾನ್ ಸುಕ್ಕೆ ಕುಡ್ಬಾನ್ ಸುಕ್ಕೆ ಕುಳ್ಳ ಇಲ್ಲತ್ತಳ ಈಗ ಲಕ್ಷ್ಮಿ.
ಇವ್ರಿಗೆ ಹರ್ಕೊಂಡು ತಿಂತಾರೆ ಈಗ ಇವ್ರು, ಹೆಚ್ಚು ಕಮ್ಮಿ ಇದ್ದಾರೆ ಇವ್ರಿಗೆ ಹರ್ಕೊಂಡು ತಿಂತಾರೆ ಈಗ ಅವ್ರು ಎಲ್ಲರೂ ಹೆಣ್ಮಕ್ಳು. ಈಗ ಒಂದು ಆಸೆ ಇರ್ತದೆ ರೀ, ನಮಗೂ ಒಂದು ಆಸೆ ಅದ. ರಾಹುಲ್ ಅವ್ರ ಮನಿ ನೋಡ್ರಿ, ಅದು ಎಷ್ಟು ದೊಡ್ಡದ ಮನಿ ಕಟ್ಟ್ಯಾರ. ಆಲ್ಮೋಸ್ಟ್ ಅಲ್ಲಿ ನಾಲ್ಕು ಮಂದಿ ಅಣ್ಣ ತಂದಾರ, ಒಬ್ರಿಗೆ ಒಂದೊಂದು ಸಪ್ರೇಟ್ ಕಟ್ಕೊಂಡು ಹೋಗ್ಯಾರ.
ಬೆಸ್ಟ್.
ನಮಗೂ ಪ್ರತಿಯೊಂದು ಮಿಡಲ್ ಕ್ಲಾಸ್ ಹುಡುಗಗೆ ಒಂದು ಡ್ರೀಮ್ ಇರ್ತದೆ ರೀ, ಶಿಸ್ತು ಮನಿ ಇರಬೇಕು, ಬೆಚ್ಚಗೆ ಇರ್ಲಕ್ಕ ಮನಿ ಇರಬೇಕು ಅಂತ. ನೋಡ್ರಿ, ನಮ್ಮ ಮನೆ ಯಾರ ಬಂದ್ರ ಅಂದ್ರೆ ನಮ್ಮ ಮನೆ ಕರ್ಲಕ್ಕ ನಂಗೆ ನಾಚಿಕೆ ಬರ್ತದೆ
ಪೈಲೆ ನಂಗೆ ಭೀ ಬರ್ತಿತ್ತು.
ಅಲ್ಲ.
ಪೈಲೆ ಅನುಭವ ಆಯ್ತು ಎಲ್ಲರಿಗೆ ಅದು
ಯಾರ ನಮ್ಮ ಮನೆಗೆ ಬಂದು ಫೋನ್ ಹಚ್ಚಿರ ಮಗ ಮನೆಗೆ ಹೆಂಗೆ ಕರ್ಕೊಂಡು ಹೋಗ್ಲಿಪ್ಪ ಅಂತ ಅನಿಸ್ತದೆ.
ಅಂತ ಅನ್ಸ್ತೈತು.
ಬಟ್ ಅವ್ರು ಏನು ತಿಳ್ಕೊತಾರೆ, ಮನೆಗೆ ಕರ್ಕೊಂಡು ಹೋಗೋಲಿವ ಅಂತ ತಿಳ್ಕೊತಾರೆ.
ಹ್ಮ್
ಆಸೆ ಇದೆ ರೀ, ಏನೋ ಯಾವಾಗ ಫುಲ್ಫಿಲ್ ಆಯ್ತೋ ಗೊತ್ತಿಲ್ಲ.
ಜಲ್ದಿ ವೆರಿ ಸೂನ್.
ವರ್ಕರ ಮಾಡ್ಲತ್ತೇವು, ಹಾರ್ಡ್ ವರ್ಕ್ ಮಾಡ್ಲತ್ತೀವಿ, ಮಾಡಮ್.
ಬಲ ಹೇಳನಲ್ಲ ಈಗ.
ಈ ಬೆ ಬೆನ್ಕೆಪಳ್ಳಿದಾಗೆ ಫಸ್ಟ್ ಛತ್ತಿನ ಮನಿ ಅಂತ ಅದೇ ನೋಡ್ರಿ, ಅದು ಛತ್ತಿನ ಮನಿ ಅದೇ. ಎಷ್ಟು ವರ್ಷ ಐತಿ ಶಂಕರ್? ಇದು ಏನದ ಎಕ್ಕರಿ ಅದು ಮಾಂಸ. ಹಾಂ, ಇದು ಉಳ್ಳಾಗಡ್ಡಿ, ಇದು ರೊಟ್ಟಿ. ಈಗ ಪಲ್ಯದಾಗ ಹಿಂಗೆ ಎಣ್ಣೆ ಬಂತು ಭಾಳಿಕ ಎಣ್ಣೆ ಬಂತು ಅಂತಂದ್ರೆ ಜೀವ ಮಾಡಿ ಪಲ್ಯ ಮಾಡ್ಯಾರ ಅಂತ ಅರ್ಥ. ರಾಹುಲ್ ಅವ್ರ ಮನೆಗೆ ಹೋಗಿದ್ದೆವು, ಊಟದ ಮುಗಿಸ್ಕೊಂಡು ಏನಂದ್ರೆ ಮತ್ತೆ ಬಂದೇವು ಇಲ್ಲಿ. ಇಲ್ಲಿ ಶೆಡ್ ಅದ, ಶೆಡ್ಡಿಗೆ ಬಂದಿರೋ ಹೊಸ ಮಂದಿ ಕುಂತ ಜರ ಕುಂತ ಎಲ್ಲ ಮಾತುಕತೆ ಹೇಳೇನದ ಅಂದ್ರೆ ಜರ ಬೈಕೊಂಡು ನಕ್ಕೊಂಡು ನಗಿಸ್ಕೊಂಡು ಜರ ಶಿಸ್ತು ಹೋಯ್ತೇವು. ಮಾಲ್ ಹೊಡೆದ್ರಿ ಕರೀದಂತ ಮಾಲ್ ಹೊಡೆದ್ರಿ ನೀವು?
ಇಲ್ಲಪ್ಪ, ನಿಂಗೆ ಬೇಕಾ ನಿಂಗೆ ಹೊಡಿತೇವ.
ಈಸ್ ಬಂದಿದ್ರು ನಾ ಹೊಡಿತೀನಿ.
ಬಗ್ಗಸ್ ಹೊಡಿತೀರಿ ಏನ ನಿಂದ್ರಸ್ ಹೊಡಿತೀರಿ?
ಬನ್ನಿ ಹಾಕೊಂಬಂದು ಹಿಂಗೆ ಮಾಡ್ತಾರಪ್ಪ ಅಲ್ಲಿ. ನೋಡಿ ಬಿಟ್ರೆ ಇನ್ನೊಬ್ಬ ಕಿವಿತ ಇಲ್ಲ.
ಒಂದ್ ಕಿಸ್ ಕೊಡ್ಲಿ ಪ್ಲಕ್
ಅಂತ
ಕೊಡ್ರಿ, ಏನೈತಿ ಕೊಡ್ರಿ. ಹೆಣ್ಮಕ್ಳ್ರ ಕೊಡಲ್ಲ ನಿಮ್ಗೆ, ನಾರ ಕೊಡ್ತೇವೆ.
ಹಿಂದೆ ಕಬ್ಬದ ಹೋಯ್ತ್ರ ನೋಡ್ರಿ.
ಏ ಕಬ್ಬಿ ಚಿಕ್ಕ ಅಕ್ಕೋರೋ ಚಪ್ಲಿ ನಾವೇ ಕಾಲಾಗ.
ಚಪ್ಪಲಿ ಅಂಬಾಸಡರ್ ಇದ್ದಾನು.
ಲೂನರ್ಸ್ ಲೂನರ್ ಚಪ್ಲಿ ಅವ ರೀ. ಅವ್ರ ಅಕ್ಕರ್ ಮ್ಯಾರೇಜ್ ತೊಗೊಂಡ್ರಿ ಅವು ಇನ್ನ ಹಂಗೆ ಅವ.
ಶಾಣಸಿ ಜೀರೋ ಬತ್ತೀಸ್.
ಕಬ್ಬ ಅದ ರೀ ಕಬ್ಬಿದು.
ಹುಮ್ನಾಬಾದ್ ವೀರಭದ್ರೇಶ್ವರ ಜಾತ್ರೆಗ ಆನಿ ಬಂದಂತ.
ಹ್ಮ್
ಇಲ್ಲ ಶಿವ ಶಿವ ಆನಿ ಬಂದಲ್ಲ.
ಫಿಲ್ಮ್ ಫಿಲ್ಮ್ಗಳದಾಗ ಏನಂದ್ರ ಹೀರೋನ ಭಾರಿ ಶೋಕಿ ಮಾಡಿ ತಿಂತ ಹಿಂಗೆ ಎದುರಿನಲ್ಲಿ ತಿಂತವ್ರ ಹಿಂಗ ಹಿಂಗೆ ತಿಲ್ಲಕ್ಕೆ ಬರಲ್ಲ ಹೆಂಗೆ ತಿಂತಾರ.
ನಮ್ ರಾಜು
ನಮ್ ರಾಜ ನೋಡ್ರಿ, ಯಾವ್ದಾರ ಒಂದು ಹುಡುಗಿಗೆ ಹೆಂಗ ಸ್ಕೆಚ್ ಹಾಕ್ತಾನ ಅಭಿ ಅಂತೆ ಹೆಂಗ ಹೆಂಗ್ ಬೀಳ್ತಾವ ನೀ ಹೆಂಗ್ ಬೀಳ್ತಾವ ಅಂತ ಈ ಬಾಜು ಕುಂತಿಲ್ರಿ ಕಣಿಗಿಲ್ಲಂತ ಹೆಂಗ್ ಮಾಡ್ತೀರ ಹೆಂಗ್ ಮಾಡ್ತಾನೆ.
ಅಡ್ವೊಕೇಟ್.
ಈಗ ಗೊತ್ತಾನ.
ಹ್ಮ್
ಇಲ್ಲ ಯಾರೋ ಪುರಿ ಪಟಾಸಬೇಕಿತ್ತಂದ್ರ ನಂಬರ್ ತೊಗೊಂಡ್ ತಂಗಿ ತಂಗಿ ಅಂತ ಮೆಸೇಜ್ ಮಾಡ್ತಾನೆ. ಆಮೇಲೆ ಫ್ರೆಂಡ್.
ಆಮೇಲೆ ಬೆಸ್ಟ್ ಫ್ರೆಂಡ್, ಆಮೇಲೆ ಕಬ್ಬಿನೊಲ ಎಲ್ಲ ತರ್ಚದ ಅದು ಬ್ರೋ. ಈಗ ನನ್ನ ಸಲಕ್
ಈಗಿನ ಹೀಗೆ
ಗ್ರಾಮ ಪಂಚಾಯತ್ ಲೆವೆಲ್ದಾಗ ಗೆದ್ದು ಗೆದ್ದು ಕುಂತಾರ ನೋಡ್ರಿ ಅವ್ರು ಗೋಟ್ ಹಿಡ್ಕೊಂಡು. ಡೌನ್ಲೋಡ್ ಅಂತ ಮಾಡ್ಲಕ್ ಹೋಗ್ಬಿಡ್ರಿ. ನಮ್ ರಾಹುಲ್ ಹಿಂಗೆ ಮಾಡ್ದೆ ಗಾಲಿಗೆ. ನಮ್ ರಾಹುಲ್ ಬೆಂಗಳೂರಾಗ ಕೆಲಸ ಮಾಡ್ಲತ್ತಾನ ಈಗ ಭಾಳ ದಿವಸ ಆಗಿದಲ್ ಬಂದನ್ರಿ. ಯಾವಾಗ ಸಿಕ್ಕನ ಅಂತಂದ್ರ ನಮ್ ಸಬ್ಸ್ಕ್ರೈಬರ್ ನೋಡ್ರಿ, ನಮ್ ಸಬ್ಸ್ಕ್ರೈಬರ್ ಅವ.
ಒಂದ್ ವರ್ಷ ಐತ್ರಿ.
ಅವ್ರ ಅಪ್ಪ ತೀರ್ಕೊಂಡ ಸಿಕ್ಕಿದ, ಮತ್ತೆ ಯಾವಾಗ ಸಿಕ್ಕ ನೋಡ್ರಿ. ನಾವ್ ಫೋನ್ ಹಚ್ಚರ ಎತ್ತಲ್ಲ, ನಾವ್ ಏನ್ ಮಾಡ್ರು ಸಿಗಲ್ಲ.
ಫೋನ್ ಹಚ್ಚರ ಎತ್ತಲ್ರಿ.
ಸಿಕ್ಕೇನ ಖರೆ ಅಂದ್ರ ನಾವು ನಮ್ ದೋಸ್ತಿಂದ ಖರೆ ಒಂದ್ಸಲ ನಮ್ ದೋಸ್ತ ಒಬ್ಬ. ಏ, ಇಲ್ಲ, ಇಲ್ಲ, ಇಲ್ಲ.